ಸರ್, ಈಗ ಸಂತೋಷ್ ರಾವು ಎಲ್ಲ ಬಾಹುಬಲಿ ಬೆಟ್ಟದಲ್ಲಿ ಇದ್ರು. ಅವ್ರನ್ನ ಎಳ್ಕೊ ಬಂದ್ಬಿಟ್ಟು ಸೌಜನ್ಯ ಸತ್ತಿದ್ದ ಐವತ್ತಡಿ ಜಾಗದಲ್ಲಿ ಒಂದು ಟೆಂಟಲ್ಲಿ ಇದ್ದ ಅಂತ ಅಂದ್ಬಿಟ್ಟು ಪೊಲೀಸವರು ಅದನ್ನ ಸಾಬೀತ್ ಮಾಡೋದಕ್ಕೆ ಮುಂದೆ ಹೋಗ್ತಾರೆ.
ಓಕೆ.
ಹಂಗಂತ್ಯಾ?
ಆದ್ರೆ ಆತರ ಸಾಬೀತ್ ಮಾಡಕ್ ಹೋಗಿದ್ರೆ ಸೌಜನ್ಯ ಸಿಕ್ಕಿದ್ದ ಅಕ್ಟೋಬರ್ ಒಂಬತ್ತನೇ ತಾರೀಕು ಅವ್ಳು ಸತ್ತಿರ್ತಾಳೆ. ಒಂಬತ್ತನೇ ತಾರೀಕಲ್ಲಿ ಗ್ರಾಮಸ್ಥರು ಇನ್ನೂರಿಂದ ಮುನ್ನೂರು ಜನ ರೌಂಡ್ ಹಾಕಿರ್ತಾರೆ, ಅವಳನ್ನ ಹುಡುಕಿರ್ತಾರೆ. ಟೆಂಟ್ ಕಾಣಿಸಿರಲ್ವಾ ಅವ್ರಿಗೆ?
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.
ಅವ್ಳು ಸತ್ತಿದ್ ದಿವಸ ಹತ್ತನೇ ತಾರೀಕು ಬಾಡಿ ಸಿಕ್ಕಿದ್ ದಿವಸ ಮೂರ್ ಸಾವಿರ ಜನ ಸೇರಿರ್ತಾರೆ, ಎರಡರಿಂದ ಮೂರ್ ಸಾವಿರ ಜನ. ಅಲ್ಲಿ ಯಾರಿಗೂ ಟೆಂಟ್ ಕಾಣಿಸ್ತಾ ಇರೋದು ಪೊಲೀಸವ್ರಿಗೆ ಮಾತ್ರ ಟೆಂಟ್ ಇತ್ತ ಅಲ್ಲಿ.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಎಸ್.
ಈಗ ನೀವು ಹೇಳ್ತೀರಿ ನಿಮಗೆ ಬೇಸಿಕ್ ಆದ ಸಬ್ಜೆಕ್ಟ್ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಸಂತೋಷ್ ರಾವನ್ನ ಪೊಲೀಸರು ಹೋಗಿ ಹಿಡ್ಕೊಂಡು ಬರೋದಲ್ಲ, ಟೆಂಟಲ್ ಸಿಗದ ಅಂತ ಹೇಳ್ತೀರಲ್ಲ, ಅಲ್ಲಿ ಸಂತೋಷ್ ರಾವ್ ಸಿಕ್ಕಿರೋದಲ್ಲ. ಸಂತೋಷ್ ರಾವ್ ಬಾಹುಬಲಿ ಬೆಟ್ಟದಲ್ಲಿ ಕೂತ್ಕೊಂಡಿದ್ದ. ಆಮೇಲೆ ಬಾಹುಬಲಿ ಬೆಟ್ಟ ಏಳು ಗಂಟೆ ನಂತರ ಬಾಹುಬಲಿ ಬೆಟ್ಟದಲ್ಲಿ ಯಾರಿಗೂ ಕೂಡ ಇರ್ಲಿಕ್ಕೆ ಅವಕಾಶ ಇರೋದಿಲ್ಲ. ಅಲ್ಲಿನ ಸಿಬ್ಬಂದಿ ವರ್ಗದವರು ಬಾಹುಬಲಿ ಬೆಟ್ಟಕ್ಕೆ ಹೋಗಿ ಎಲ್ಲ ಗೇಟ್ ಹಾಕೊಂಡು ಕೆಳಗಡೆ ಬರುವಾಗ ಬಾಹುಬಲಿ ಬೆಟ್ಟವನ್ನು ಸಂಪರ್ಕ ಮಾಡುವ ಮೆಟ್ಟಿಲಿನ ಮೇಲೆ ಸಂತೋಷ್ ರಾವ್ ಅನ್ನುವಂಥ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ದ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ದ.
ಮುಖ್ಯ ವಿಷಯಕ್ಕೆ ಬರಲ್ಲ.
ಅವನನ್ನು ಎನ್ಕ್ವೈರಿ ಮಾಡ್ತಾರೆ ಅವರು, ಇಲ್ಲೇ ಕೂತಿದ್ರಿ, ಇಲ್ಲೆಲ್ಲ ಇರಕ್ ಆಗಲ್ಲ, ನೀವು ಬನ್ನಿ ಚಾಪೆ ಕೊಡ್ತೀವಿ ಕಚೇರಿಗೆ ಅಂತ ಕೇಳ್ತಾರೆ. ನಾನು ಕಚೇರಿ ಬರಕ್ ನಾನು ತಪ್ಪು ಮಾಡಿಲ್ಲ ಅಂತೇಳಿ ಸಂತೋಷ್ ರಾವ್ ಎದ್ದು ಅಲ್ಲಿಂದ ಓಡ್ತಾನೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಆವಾಗ ಅವನನ್ನ ಹಿಡ್ಕೊಳ್ರಿ ಅವನ್ನ ಅಂತೇಳಿ ಹೇಳಿ ಸಾರ್ವಜನಿಕರು ಹಿಡಿದು ಅಲ್ಲಿರುವಂತ ಪೊಲೀಸ್ ಚೌಕಿ ಇದೆಯಲ್ಲ, ಅಲ್ಲಿನ ಪೊಲೀಸ್ ಸಿಬ್ಬಂದಿಗೆ ಅವನ ಹಸ್ತಾಂತರ ಮಾಡುವಂಥದ್ದು. ನೀವು ಹೇಳುವ ಟೆಂಟ್ ಅನ್ನ ಪೊಲೀಸ್ ಚಾರ್ಜ್ ಶೀಟ್ ತನಿಖೆಯಲ್ಲಿ, ಚಾರ್ಜ್ ಶೀಟ್ ಅಲ್ಲ, ತನಿಖೆ ಹಂತದ ಹಂತದಲ್ಲಿ ಅವರು ಬರೆದಿರುವಂಥದ್ದು.
ನನಗೆ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ಟೆಂಟ್ ಅಂತ ಹೇಳಿದ್ರೆ ನಾನು ಕೂಡ ಯೋಗೀಶ್ ಅವ್ರನ್ನ ಪ್ರಶ್ನೆ ಮಾಡಿದೆ, ಸರ್ ಟೆಂಟು ಅಂತ ಹೇಳ್ತೀರಿ, ಅಲ್ಲೆಲ್ಲ ಡೆಡ್ ಬಾಡಿ ನೋಡ್ಲಿಕ್ಕೆ ಹೋದಾಗ ಟೆಂಟ್ ಸಿಗಲ್ವಾ ಐವತ್ತು ಮೀಟರ್ ಅಂತ ನಾನು ಕೇಳಿದಾಗ, ಟೆಂಟ್ ಅಂತ ಹೇಳಿದ್ರೆ ನೀವು ಅಂದ್ಕೊಂಡಂಗೆ ಏನೋ ದೊಡ್ಡ ಮೇಲ್ಗಡೆ ಒಂದು ಹಾಕಿ ಹಾಕಿರುವಂಥದ್ದಲ್ಲ, ಕ್ಯಾಂಪೇನ್ ಟೆಂಟ್ ಅಲ್ಲ, ಗೋಣಿ ತಾಟುಗಳನ್ನೆಲ್ಲ ಅಲ್ಲಿ ಹಾಸ್ಕೊಂಡು ನಾವು ಇಡ್ತಾ ಇದ್ದ.
ಕ್ಯಾಂಪಿಂಗ್ ಟೆಂಟ್
ಸರ್, ರವಿ ಪೂಜಾರಿ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ, ವಾರಿಜ್ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ. ಒಟ್ನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಯಾರು ಇದ್ ಮಾಡ್ತಾರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಸತ್ತು ಬಿಡ್ತಾರೆ.
ಯಾಕೆ ಯಾಕೆ
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು?
ನೀವೇ ಹೇಳಿದ್ರಲ್ಲ ಸರ್ ಇವಾಗ ಸ್ವಲ್ಪ ಹೊತ್ತು ರವಿ ರವಿ ಪೂಜಾರಿ ಅಲ್ಲ, ವಾರಿಜ ಅವರು ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು.
ವಾರಿಜ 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 ಮೇಡಮ್, ವಾರಿಜ ಕುಟುಂಬದವ್ರು ಹೇಳಿದಾರೆ ಅವರಿಗೆ ಗರ್ಭಕೋಶದಲ್ಲಿ ಒಂದು ಪ್ರಾಬ್ಲಮ್ ಇತ್ತು, ಕೇಳಿ, ಗರ್ಭಕೋಶದ ಕ್ಯಾನ್ಸರ್ ಇತ್ತು.
ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ರು.
ಏನ್ ಆಕ್ಟಿಂಗ್ ಮಾಡ್ತಾವನೆ ಗುರು, ಆಸ್ಕರ್ ಲೆವೆಲ್ ಅಲ್ಲಿ ಆಕ್ಟಿಂಗ್ ಮಾಡ್ತಾವನೆ.
ವಿಪರೀತವಾದ ನೋವು, ಅವರು ಪ್ರತಿದಿನ ಬೇರೆ ಏನೋ ಒಂದು ಬಹಳ ಸಂಕಟ ಪಡ್ತಾ ಇದ್ರು. ಆ ನೋವನ್ನು ತಾಳಲಿಕ್ಕಾಗದೆ ಬಾವಿಗೆ ಬಾವಿಗೆ ಧುಮುಕಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಅಲಿಗೇಷನ್ ಮಾಡ್ತಾರೆ, ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ ಮಾಡಿದ್ದಾರೆ ಅವರು.
ಸರ್,
ಮತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗುತ್ತೆ ಮಂಗಳೂರು ಕೆ ಎಂ ಸಿಗೆ ಹೋಗಿ. ಆ ರಿಪೋರ್ಟ್ ಅಲ್ಲಿ ಇದು ಬಾವಿಗೆ ಬಿದ್ದು ನೀರು ಕುಡಿದು ಸತ್ತಿದ್ದು ಅಂತ ಬರುತ್ತೆ.
ನಿಮ್ಮ ಜನ್ಮಸ್ಥಳಕ್ಕೂ ನಮಸ್ಕಾರ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.